ಗೆದ್ದ ತಗೋ ಈಗ RCB. RCB ಗೆದ್ದ ಐದಾಗೈತಿ, ಪಾರ್ಟಿ ಮಾಡಿ ಮನೆಗೆ ಬರ್ರಿ. ನೋಡು ಈ ಆಯ್ತು ನೋಡು. ಆ ಹೊಲ್ದಾಗೆ ಮನಿ, ಮನಿ ಮುಂದೆ ಹೊಲ, ಎಂತ ಚಂದದ ಇಬ್ಬರು ನೆಗಡ ಮಕ್ಕಳು ಇದ್ದು ಈ ಆದ್ರ ನಮ್ಮ ಅತ್ತೆ ಬಿಸಿಲಾಗ ಒಬ್ಬಾಕಿನ ಕೆಲಸ ಮಾಡ್ತಾವ ಹೊಲ್ದಾಗ ಅಂತ ಹೇಳಿ ಅಂದ್ ಒಂದ್ ಚರಿಗ್ ನೀರರ ಅತ್ತೆ ಒಂದ್ ರೊಟ್ಟಿ ಉಣ್ತಾರೆ. ಇದ್ರ ಬಾಯಿ ಗಡ್ಡಿ ಹುಟ್ಲಿ ಏನ್ ಸ್ವಸ್ಥರ್ ಸಿಕ್ಕ ಕೂತು ಇದ್ರ ಹಣ ಎತ್ತಲಿ. ಒಂದ್ ಜರ ಕೇರ್ ಮಾಡ್ತಾರ ಅಂದೆ ನನಗ. ಇಬ್ರು ಕಾಲದ ಕೋಣ ಆಗ್ಯಾರ ಮನ್ಯಾಗ ಬುಣ್ಯಾರು ಬಂದ್ ಗಾಸ್ನ ಅಂತ ಕೆಲಸ ಮಾಡಂಗಿಲ್ಲ ನೋಡ್ ಹೊಲ್ದಾಗ. ನಾನೇ ಮಾಡ್ಬೇಕು ಇದಕ್ಕೆಲ್ಲ. ನಾಳೆ ಸಾಯನ ತಲೆ ಬರ್ಕೊಂಡ್ ಹೋಗ್ತೀನಿ ಇದಕ್ಕೆಲ್ಲ. ನಿಮ್ ಹಣಕ್ಕೆ ಹೋಗೋದ ಹಣೆ ಬರ ಬರ್ರಿ, ಒಂದ್ಸರಿ ನೀರ್ ತಗೊಂಬರ್ರಿ. ಹಣೆ ಬರ ಸ್ವಸ್ಥರು ಮಕ್ಕಳು ಬೇಡ್ತಾರ ಮಣ್ಣಾಗಡಿ ಕೊಯ್ದು.
ಹಿಡ್ರಿ ಅತ್ತಿ.
ಯಾವ ಬರೋದು ಗೌರವ.
ಅಯ್ಯ ಅತ್ತಿ, ಎಲ್ಲ ನಾ ಒಬ್ಬಾಕ್ನೆ ಮಾಡ್ಬೇಕಲ್ಲ ನೀ ಕೆಲ್ಸ.
ಮತ್ತ ಆಕೆ ಕತೆ ಕಲಿತಾಳ ಏನು?
ಏನ್ ಮಾಡ್ತಾಳ? ಬರೇ ನೋಡ್ಕೊ ಅಲ್ಲಿ ಕೂತ್ ಬಿಡ್ತಾಳ. ಇಡ್ ಗಂಡ ಕರಿತಾಳ, ಮಾತಾಡ್ಕೋತ ಕೂತ್ ಬಿಡ್ತಾಳ. ಅವತ್ತು ಕಸ ಹೊಡೆಯೋದು ಎಲ್ಲ ನಾನೇ ಮಾಡ್ಬೇಕು.
ಅಲ್ಲ ನಿಮ್ಮದು ಇದೇ ಕೇಳೋದಾಯ್ತು. ಈಗ ನಿಂದು ನೀ ಹೇಳ ಹೋತಿ, ನಿಂದು ನೀ ಹೋತಿ, ಆಕೆ ಬರ್ತಾಳ. ಯಾರ್ದು ಕೇಳಿ? ಮೊದಲೇ ನಾನು ಹೆಡದ ಮ್ಯಾಗ ಹೊಯ್ಕೋತಾಳ, ಸಣ್ಣ ಸೊಸಿ ಸಣ್ಣ ಸೊಸಿ ಆಕೆಗೆ ಜೀವ ಮಾಡ್ತೆ ಅಂತ ಹೇಳಿ. ಅಂತರ್ದಾಗ ನೀ ಏನ್ ಹತ್ತೀರ ಇದ್ರ ಮ್ಯಾಗ ಕುಂದ್ರಕತ್ತೀರ ತಲಿ ಮ್ಯಾಗೆ ಬಂದು
ಅಯ್ಯ ಅತ್ತಿ, ಸಣ್ಣ ಸೊಸೆ ಅಲ್ಲಕ ನಾ ಕೆಲ್ಸ ಮಾಡ್ತೀನಿ, ನೀ ನಂಗ್ ನಂಬ್ತಿ. ಆಕೆ ಮಾಡ್ತಾಳನು? ಯಾವತ್ತ ನೋಡ್ದಕ ಬರೇ ಈ ಕುಂದ್ರದೇ ಮಾಡ್ತಾಳ. ಯಾವ ಕೆಲ್ಸ ಮಾಡೋದ್ ನೋಡಿದ್ ಹೇಳೋಣ.
ಮಾಡ್ತಾಳ ಆಕಿನ ಕೈಲಿ ಆದಟ್ಟು. ನೀ ಇದೆಲ್ಲ ಬಿಡು, ಮನಿ ಮುರ ಕೆಲಸ, ಮನಿ ಕಟ್ಟ ಕೆಲಸ ಮಾಡ್ರಿ. ಮುರ್ಲಿಕ್ಕೆ ಏನೋ ಒಂದ್ ತಾಸ ಹೊತ್ತಲ್ಲ. ಹೈದು ಇದು ಏನ್ ಹುಟ್ಟಿದ್ ಸಾಧುಗಳಂಗ ಎಲ್ಲಿ ಗೊಬ್ಬ ಕಟ್ಟಿದೇನೆ ಎಲ್ರ?
ಅತ್ತೆ ನಂಗ್ ಸೀರೆ ಆಗಲ್ಲ ಉಟ್ಕೋಕ.
ಇದು ಹಳೆಗಾಡ್ದಾಗ ಇಂತ ನಾವ್ ರೈತರ ಮನ್ಯಾಗ ದುಡಿಯವ್ರು. ಇದು ತುಟಿಗೆ ಏನ್ ಹಚ್ಚಿದಿ ಕೋಳಿ ಹೇಳ?
ಕೋಳಿ ಹೇಳಲ್ಲತ್ತಿದು ಲಿಪ್ಸ್ಟಿಕ್ ಐತಿ,
ಇದು ಲಿಪ್ಟಿಕ್ ಅದು ನಡೀತೆ ಅಂತ ಹೊರ ಮನೆ ಕೆಲ್ಸದಾಗ.
ಕೈಲೇ ಮಾಡ್ತೀನಿ ಅತ್ತಿ.
ಏನ್ ಕೆಲ್ಸ ನಿನಗ ಮನ್ಯಾಗ ಅವಪ್ಪ ಇದೇ? ಆ ಎದ್ರಡ ಕೆಸಬಾಯ್ ಬುತ್ತಿ ಕರ್ಕೊಂಡ್ ಬರ್ರ. ಬಂದಾಳಿ ಕಿವ ಕಡ್ಡಿ ಹಾಕೋತ ಕೈಯಾಗ ಗಡಿ ಬೇರೆ. ಸ್ವಚ್ಛ ಮಾಡಕ ಬಂದ ಬೋರ್ಸ್ ಮಾಡಾಕಿದೆ ನಡೆ ಕಳ್ಸ ತುಂಬ್ಕೊಂಡ್ ತಗೊಂಡ್ ರೊಟ್ಟಿ ಪುಟ್ಟಿ ಕಟ್ಕೊಂಡು ಆಕೆ ಕಳ್ಸ ಇಲ್ಲ.
ಕರಿ ಅವ್ವ ನೀನೇ ನಿನ್ ಸೊಸೆಗೆ.
ಆಗದವ್ರ ಆಗದವ್ರು ಬರ್ತಾವ. ಆಕಿನ ಅದೇ ಸ್ವಭಾವದಾಗ ಇರ್ತಾವ ಆಕಿನ ಹೊರಂಗಿ.
ಏನ್ ವಟ ವಟ ಮಾಡ್ತಿ ಅತ್ತಿ? ಕರಿ ಅಕ್ಕಿ, ನಾ ಕರೆಯೋದಾಗಲ್ಲ, ನನ್ ಮಾತಕ್ಕಿ ಕೇಳಲ್ಲ.
ಇಲ್ಲಿ ಡಾಗ್ತಿನ್ನ ಹಗಲು ರಾತ್ರಿ. ನಾಳೆಗ್ ನಿಮ್ ಹೆಣ ಕೆಟ್ಟ ಹೋಗೋದ ಮಣ್ಣಾಗನ. ಹೋಗು ಬಂದ ಕತೆ ಕೆಲಸದ ಆಗದವ್ರ ಆಗದವ್ರು ಆಟ ಹಚ್ಚಾರ ಹಗರ. ಏನ್ ನೋಡಿ ನಮ್ಮ ಅಂತದಾಗ ಯಾರು ಇದ್ದಿಲ್ಲ. ಇದೇ ಕಡೆ ತುಟಿಗೆ ಬಣ್ಣ ಪೀಣ ಬರ್ಕೊಂಡ್ ನಿಂದಿರ್ಕತ್ತದ ಮಡಸ. ಏನು ನಾ ಬಾಜು ಮನೆ ನೋಡಿ ಹೋಗಬೇಕ ನಮಗ.
ಅಯ್ಯೋ ಕಸ ಏನ್ ಹತ್ತಿರ್ಬೇಕು, ಎಷ್ಟ್ ಕಸ ಹೊಡಿ ಖರೆ ಆಗಕ್ಕೆದ್ದಿ ಅಲ್ಲಿ ಚಿರಲತ್ತ ಹೋಗಲ್ಲ ಅತ್ತಿ. ಎಷ್ಟ್ ಕಸ ಕಸ ಮಾಡ್ತಿರಾಕ್ನೆ ಅದಾಳ ಅಕ್ಕಿ.
ಹಾ ಬಾಳ ಮಾಡಿ ಹೊಯ್ಕೊಂಡಕ್ಕೆ ನೋಡಿಕಿ, ನಂದ ಆಚಾರ ಹರ್ಲಿಕ್ ಬಂದಾಳ. ಹೋತಿನ್ ತಗೋ, ಗೊತ್ತಿಲ್ಲ ನನ್ಗ ಹೋಗೋದು, ಹೋಗ್ ನೀ.
ಅಲ್ಲ ನಮ್ಮ ಅತ್ತೆ ನನ್ ಕಡೆ ಏನ್ ಅವ್ರ ಕಡೆ ಒಂದು ಗೊತ್ತಾಗಲ್ಲ, ಬೈಯದೆ ಮಾಡ್ತಾರೆ ಯಾವಾಗ ಕಿವಿ ಹೋಗ್ಯಾದ ಏನತ್ತಾಳ ಏನ್ ಸುದ್ದಿ ಇನ್ಯಾಕ್ ಮಾಡ್ಲಕ್ ಅವ್ರಿಬ್ರು ಕಸ ತೆಗಿಲಕ್ ನಾವ್ ಹೋಗಿ ಮನ್ಯಾಗ ಇರ್ತೀವಿ.
ಯಾಕೆ ಒದರ್ಲಕತ್ತಳ ಯಾವ, ಎದಕ್ಕ ಏನ್ ಸುದ್ದಿ? ಅತ್ತಿ ಅತ್ತಿ
ಬಾರ ಕುಂದ್ರು. ಏನಾಯ್ತು ನಿಂದೇನಾಯ್ತು?
ಒದ್ರಿ ಅತ್ತಲ್ಲ.
ಹಾ ಒದರ್ದ, ನನಗ್ ಒದರ ಸೊನ್ನೆ ಬಡ್ದದ, ಅದಕ್ ಒದರ್ತೀನಿ. ಯಾಕಂದ್ರ ಕಿಲೋ ಡೊಗ್ತೇನೆ ಎಲ್ಲ ರಾತ್ರಿ ಆಗಲ್ಲ ಮಾಡ್ಲೇನ? ಹಾ ಇಬ್ಬರಿಗೆ ಇಂತ ಮಕ್ಕಳಿಗೆ ಸ್ವಸ್ತಾರ ದೊಡ್ಡವ್ರು ಮಾಡಿಟ್ಟಿನಿ, ಮಾಡಿಟ್ರು ಸುಖನೇ ಇಲ್ಲ. ಅವ್ ನೋಡಿದ್ರೆ ಎರಡು ಎರಡು ಎಲ್ಲಿ ಆ ಕೆಲ್ಸಕ್ಕೆ ಹೋಗ್ತೀನಿ ಈ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅವ್ರು ಹೋಗಿರ್ತಾರ, ಅವ್ರು ಯಾಳಕ್ ಬರ್ಲ. ನೀವ್ ನೋಡಿದ್ರ ಮನ್ಯಾಗ ಇಲ್ಲಿ ಇಬ್ರಿಕಿಬ್ರು ಆಕೆ ಒಬ್ಬ ತುಟಿಗೆ ಲಾಲಿ ಬಡ್ಕೊಂಡ್ ಕುಂದಿರ್ತಾಳ. ನೀವ್ ಒಬ್ಬಾಕಿ ಏನ ನಾನೇ ಎಲ್ಲಾ ಚಲೋ ಅಂದಾಗ ನೀರ್ ತಲೆ ತುಂಬಾ ಸರಕೊಂಡ್ ನನ್ ಮುಂದೆ ಬಂದು ನಾಟಕ ಮಾಡ್ತಿ ಕೂತು. ಇದೇ ನೋಡೋದೇನ?
ಮತ್ತೆ ಹಿಂಗ್ ಮಾಡಿ ತೆಗೆದೋಗಿಲ್ಲ ಏನ್ ಹೆಂಗ ಹಿಂಗೆ?
ಇವ ಯಾಕ ಎದುರು ಮಾತಾಡಕತ್ತಿದಲ್ಲ?
ಮತ್ತೆ ಹ್ಯಾಂಗ ಅತ್ತಿ, ಹ್ಯಾಂಗಿದ್ರು ಒಂದ್ ಮಾತು.
ಮೊನ್ನೆ ಮಾಡೋ ರೇಸ್ ಯಾವ್ದನ?
ಹ್ಮ್
ನೀವ್ ಮಾಡ್ತೀರ ಹಂಗ ಹೇಳ್ದ. ಇದೇ ನಾ ಇದ್ದಾಗ ಮಾಡ್ಬೇಕನ ಇಲ್ದಾಗ ಹಿಂಗ ಮಾಡಿ ತಂಡಿಗೆ ಸರ ಸುತ್ತ ನಿಂತಿರ್ತೀನಿ ನೀನು.
ಯಾರು ನಾನು?
ನೀನು ಈಗ ಹೇಳ್ತಾಟು.
ಹ್ಞೂ ಆಯ್ತು, ಈಗ ಏನ್ ಮಾಡ್ಲಿ ಹೇಳು?
ಈಗ ಏನ್ ಮಾಡ್ಲಿ? ನಾ ಇಲ್ಲಿ ಹೊಲ ಕೆತ್ತಲ್ಕತ್ತೀನಿ ಗೊತ್ತಾಗಲ್ಲಾಗ್ಯದ. ಹಾಗಲ್ಕ ಬೆಳೆ ಹಚ್ಚದ ಪೂರ ಒಣಗಿ ಬಿದ್ದಾವ. ಆ ಗಸ ಗಸ ಇಬ್ರು ಸ್ವಸ್ಥಾರ ನಡಿಯಾರಿ ಆತ್ ಹೋಗ್ಯಾಳ, ನಾವು ಹೋಗಮ್ ಹಿಂದ ಬರ್ಲಿಕ್ ಬರ್ಲಿ ಮಗಲಿಕ್ ಕೆಲಸ ಮಾಡ್ಲಿಕ್ ಬರ್ರ ಹೊಲ್ದಾಗ ನಾ ಮಾಡೋದಲ್ ದೂರ ನಿಂತು ನೋಡ್ತೀರಿ ಇಬ್ರು ಬುಬಡ್ಯಾರು.
ಅತ್ತಿ ಇದು ಹಾಗಲಕಾಯಿ ಬೆಳೆ ಜ್ಯೂಸ್ ಮಾಡ್ಕೊಂಬರ್ಲಿ ಕುಡಿತಿ?
ಕುಡಿ ಅವನಿ ಅಂತದೇರ್ ಬರ ಅದಕ್ಕೆ BP sugar ಇಲ್ಲ, ಏನೋ ಚಲೋ ಇದ್ರೆ ಬೇಡ್ಕೊಳಕತ್ತ ದೇವ್ರಿಗೆ BP sugar ಬಂದ್ ಸಾಯ್ಲತ್ತ.
ಇಲ್ಲ
ಹಾ ಮತ್ತ BP sugar ಇದ್ದಾರ ಕೊಡ್ತಾರ ಅದು.
ಹಂಗಲ್ಲ ಅತ್ತಿ, ಕೇಳಿದೆ ಅದಕ್ಕೆ.
ಏಯ್ ನೀವ್ ಯಾಕೆ ಹೇಳ್ತೇವ ಬಹಳ ಇದ್ದೇವ ನೀ. ಹಾ ಅದ ಆಕಿ ಬರೇ ಚುಗುಲಿ ಚುಗುಲಿ ಆಕಿ ಬಂದಿಂದ ಹೇಳೋದು. ಈಗ ನೀ ಬಂದಿನ ಅಯ್ಯ ಅತ್ತಿ ಬಂದಾಳಿ.
ಅತ್ತಿ ಹಿಂಗ್ಯಾಕ್ ಮಾಡ್ತಿ ಅತ್ತಿ?
ಏನ್ ಮಾಡ್ದ?
ನನ್ಗಂದ್ರ ಸೇರಲ್ ನೀವು ಹೊಟ್ಟೆ.
ಹೌದಾ? ಯಾರಿಗೆ ಸೇರ್ತೀನಿ ಇದ್ರಾಗ?
ಅತ್ತೆ ಆಕಿ ಒಂದು ದೌಂತಿ ಮಾಡಲ್ ನೋಡು ಹೊಟ್ಟೆ.
ಹ್ಮ್
ಬರೇ ಚಂತನ ಬರೇ ಏನ್ ಮಾಡ, ಬರೇ ಮಿಕ್ಸರ್ಕ್ ಹಾಕದೆ, ಇದು ಮಾಡ್ದೆ, ದೋಸೆ ಮಾಡ್ದೆ, ಪಡ್ಡು ಮಾಡಿ ಇದು ಮಾಡ್ತಾಳ. ಆ ಹೆಣ್ಕಸ್ ಮಾಡೋಣ ಹೆಂಡ್ ನಾರ್ತಾ ಆಕಿಗೆ. ಹೆಣ್ಕಸ್ ಮಾಡಕಿನ, ಕೊಯ್ ಚೆಲ್ಲಕಿನ, ಕುಳಿ ಬಡದ್ ಬರಕಿನ, ಹಾಲ್ ಹಿಂಡಕಿನ, ಹಾಲ್ ಹಿಂಡದ್ರ ಕೈ ನಾರ್ತಾವತ್ತ.
ಹ್ಮ್
ಮೊಸರ ಮಜ್ಜಿಗೆ ತುಪ್ಪ ಬೆಣ್ಣೆ ತಿನ್ನಾಗ ತಿನ್ನಾಗ ನಾರಲ್ಲೇನ್ ಕೈ?
ಅದಕ್ಕೆ ಆಯ್ತೇ ಇರ್ತದಲ್ಲ.
ಹಾ
ಹೌದು, ಯಾರ್ದತ್ ಕೇಳ. ಆಕಿ ಬರ್ತಾಳ ನಿಂದ ಹೇಳ್ತಾಳ, ನೀ ಬರ್ತಿ ಆಕಿಂದ ಹೇಳ್ತಿ.
ಹಾ ಹಾ
ಇದ್ರಾಗ ನನ್ನ ಮಕ್ಕಳಿಗೆ ನನಗೆ ಪೂರ ಹುಚ್ಚು ಮಾಡೇ ಬಿಟ್ರಿ ನೀವಿಬ್ರು.
ಯವ್ವ ಯಾಕೆ ಯವ್ವ ಅತ್ತಿ ಹುಚ್ಚ ಯಾಕೆ ಮಾಡ್ಲಕ್ ಹೋಗೋಣ?
ಹ್ಮ್
ಹುಚ್ಚ ಪಿಚ್ಚ ಮಾಡಲ್ಲ ಯವ್ವ.
ಹ್ಮ್ ಹುಚ್ಚು ಬಿಚ್ಚು ಮಾಡ್ಲಕ್ ಚಲೋ ಆಯ್ತು.
ಹ್ಮ್ ಹ್ಮ್
ಹೋಗಿ ಈಗ ಆಕಿಗನು ಕರ್ಕೊಂಡು ತೆರಿಗೆ ಅರಿಬಿ ಕಟ್ಕೊಂಡು ಬುತ್ತಿ ತಲೆ ಮ್ಯಾಗ ಹೊತ್ಕೊಂಡು ಬುತ್ತಿ ತಗೊಂಡ್ ಹೊಲಕ್ ಬರ್ರಿ. ಕಸ ತೆಗಿಯಾಕತ್ತಿರ ಹೋರಿ ಪೂರ ಹೊಲ ನೋಡಿ. ಈ ಮಂದಿ ಮನ್ಯಾಗಿದ್ದು ನೀವು ಮನ್ಯಾಗ ಇದ್ರು ಮತ್ತೆ ಕೂಲಿ ಆಳ್ ಹಚ್ಚಿ ಅದ್ರ ಲಾಗಾಡ್ ಮಾಡಿ ಕೊಡ್ಬೇಕು ನಾವು. ಹಾ ನಡಿ ಅದೇನ ಬಂದಾಳಿಲ್ಲಿ ಹೇಳಕ ಚಾಡ್ಗಾಡ್ರೆ ಚಾಡ ಹೇಳ್ಕೊತ ಚಾಡ ಹೇಳೋರ್ ಮನಿ ಇದು ಆತ ಏನೋ ಪೂರ ದಾರದಕ್ಕೆ ಯಾಕೆ ಹೋಗ್ತದ ಹೊರೆ ನಮ್ಮ ಹೊಸಗಾಡಿಗಳೇ ಬಂದಾಡಿ
ಈ ತೊಂದ್ ಉರ್ಲ್ಗಿರ್ಲ ಹಾಕ್ಲಿ, ಗಪ್ ಗಿಪ್ ಮಾಡ್ಲೆ ನೀ ಏನು ಒದರ್ತಾಳ.
ನಡೆ ಕಡೆ. ಏನಂದ್ರ ಐಕಿ ಊರ್ಲಿ ಹಾಕ್ತ ನನಗ? ನೀನ ನೀನ ಸರಿ ಕತ್ತರ್ಸಿ ಕಳ್ಸ್ಯಾನು ಆಟ ಆಚೆ ಹಗುರ ಮಾತಾಡ್ತಾಳ ಹಂಗ ನೋಡಕ್ಕೆ. ಆ ರಾಮ ಕುಂಡನಾಗ ತುರ್ಬ ತಲೆ ಮ್ಯಾಗ ಹತ್ತಿ ಮ್ಯಾಗ ತುರ್ಬ ಕಟ್ಕೊಂಡು.
ಹೋಗ್ರಿಲ್ಲ ನೀ.
ಹಾ
ನಿನಗೆ ಒಯ್ದು ನೀರಿಲ್ಲಾರಲ್ಲಿ ಜೀವ ಹೊಡಿಬೇಕು.
ಯಾಕೋ ಏನೋ ಒಡ್ಡ ಸಿಗತ್ತಾವಲ್ಲ ಬಾಳ ಹೇಳ ಏನ್ ಕಿತ್ಕೊಂಡು
ಒಬ್ರಿಗೆ ಏರ್ಸೋದು ಒಬ್ರಿಗೆ ಇಳ್ಸೋದು.
ಏನು ಬಾ ನೀ ಹೊಳಿ ಬಾ, ಹೊಳಿ ಬರ್ತೀಯಲ್ಲ ಬಾ ನೀ. ಎಷ್ಟು ಗುಣು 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 ನಾಟಕ ನಡ್ಸ್ಕೊತ ಹೋತಾವಡಿಕೆ ನನಗ ಕೇಳಿಸಲಾರ್ದಂಗ. ಇವನ್ ಗೊಮ್ಮದ ಗಂಟು ಬಿದ್ದು ಇವ ಎಡ್ಡು ಕೆಡ್ಡು ಒಂದು ಕೆಲಸ ಮಾಡುವಲ್ಲು. ಇವ್ ಒಂದ್ ಯಾಕಡೆ ಎಡ್ಡು ಕೆಡ್ಡು ಮಕ್ಕಳು ಆ ಕಡೆ ಹ್ಯಾಂಡ್ರ ಕಡೆ ಬಿ ನಿಗಾ ಇಲ್ಲ, ತಾಯಿ ಕಡೆ ಬಿ ನಿಗಾ ಇಲ್ಲ. ಎಷ್ಟೊತ್ತಾಯ್ತು ನೋಡು ಹೊಲ್ದಾಗ ಸುಮ್ಮನೆ ಒದಾಡ್ಕೋತ ಕೆತ್ತಲ್ಕತ್ತಿ ರಾಟೆಂಬ ಬಿದ್ದು ಹೋಗ್ಯಾ.
ತಮ್ಮ ಕಬ್ಬು ಅಂತರು ಹಚ್ಚಿವಿ, ಕಬ್ಬು ಅಂತರು ಹೆಂಗೋ ನಾಟೆ ಐತಿ.
ಹೋಯನ. ಹಾ ಹ್ಮ್
ಈಗೇನು ಇಲ್ಲ, ನಾ ಮತ್ತೊಂದ್ ಕೆಲಸದ ಊರಿಗೆ ಹೋಗ್ತೀನಿ, ನೀ ಹೋಗಿ ಹತ್ತಿ ಬೀಜ ತೊಂಬ, ಮಳಿ ಅಂತ ಹಾಲಾಗತ್ತ ಹೆಂಗು ಹೋಗಿ ಬರ್ತೀಯ ಮಾಡ್ತೇಣ.
ಹಾ ಹಾ ಏನ ಹತ್ತಿ ಬೀಜ ನಾನು ನಾಳೆ ತೊಗೊಂಬರ್ತೀನಿ. ನಿನ್ನೆ RCB match ಗೆದ್ದೈತಿ, ಅಂತ ಮ್ಯಾಚ್ 18 ವರ್ಷದ ಕನಸು ನನ್ಸಾಗೈತಿ. ನಿನ್ನೆ ನಮ್ ದೋಸ್ತರು ಪಾರ್ಟಿ ಕೊಡ್ತಾರ ಅಂದ್ರ ಪಾರ್ಟಿ ಮಾಡಕ್ ಹೋಕಿನ.
ಹ್ಮ್ ತಮ್ಮ ಮೊದಲು ಬೀಜ ಹಾಕೋದ ಹೋಗಿ ತೊಗೊಂಬ, ಹಿಂಗೆ ಯಾಕ
ಬೀಜ ನಾಳೆಗೆ ಹಾಕೊಂಡು ಎಲ್ಲಿ ಹೋಗುತ್ತಾ? ಪಾರ್ಟಿ ಸಿಗುತ್ತಾನು?
ನೋಡಪ್ಪ ಹ್ಯಾ ಮಾಡ್ತಿ ನೋಡಿ ನಿನಗೆ ಬಿಟ್ಟಿದ್ದು.
ಇವತ್ತಿನ ಮಜಾ ನಾಳೆ ಸಿಗಲ್ಲ.
ಒಟ್ಟು ಬೀಜ ತೊಂದು ಹತ್ತಿ ಊರದ ಮಳಿ ಆಲತ್ತ ಮ್ಯಾಗ.
ಹ್ಮ್ ನೀ ಎಲ್ಲಿಗೆ ಹೋಗುವ? ನೀ ಮಾಡಲ್ಲ. ದೊಡ್ಡವಾಗಿ ಮನಿ ಹಿರಿಯ ಮಗ ಆಗಿ ಏನ್ ಮಾಡ್ತೀನಿ?
ನಾ ಮತ್ತೊಂದು ಕೆಲಸ ಬ್ಯಾರಕ ಹೊಂಟಿಂತೀನಿ ಬರೇ.
ಮತ್ತೆ ಎಂತ ಕೆಲಸ ನಿಂದ ಬ್ಯಾರೆ?
ಈಗ RCB ನೋಡ್ಕೋಬೇಕ ಹುಚ್ಚಿ ಆದ ನಂಗೆ ಐತಿ ನನಗೆ ಈಗ.
RCB ಗೆದ್ದತಿ ನಿನ್ನೆ, ಪಾರ್ಟಿ ಐತಿ ಇವತ್ತ.
ಹಾ ಪಾರ್ಟಿ ಅದು ಹೋಗೇಬೇಕು.
ಹಾ ಹೋಗಬೇಕು ನಾಳೆಗೆ. ಇದು ಈ ಮಜಾ ನಾಳೆ ಸಿಗಲ್ಲ. ಬೀಜ ನಾಳೆ ಸಿಗ್ತಾವು, ಪಾರ್ಟಿ ನಾಳೆ ಸಿಗಲ್ಲ. ಅದಕ್ಕ
ನೋಡಪ್ಪ ನಾ ಮಾಡ್ತೀವಿ ಹೇಳಿ ಸಾಕೈತಿ. ಯಾವ
ಬಂದ್ರಿ
ಏನ್ ಮಾಡ್ಬೇಕು
ಕಾಣನಾಗದಾನ ಪಕ್ಕಣ ಎತ್ನೇ ಬಂದವನು
ಮತ್ ಸ್ವಸ್ಥರದ್ರ ಮನ್ಯಾಗ ಅವ್ರಿಗೆ ಹಚ್ಚ, ನೀ ಎದಕ್ ಮಾಡ್ತೀನಿ ಅಂದ್ ಮುಗೀತಿ ಈಗ. ನೀ ಮನ್ಯಾಗ ಕುಂತ್ರ ಒಂದ್ ರೊಟ್ಟಿ ತಿಂದ್ ಕುಂದ್ರದು ಅವ್ರದೈತಿ ಈಗ.
ಅವ್ರಿಬ್ರು ಏನ್ ಮಾಡ್ಲಾತ್ತಾರ ಇಲ್ಲಿ ಬಂದ್ ಕಸ್ತ ಇಲ್ಲಿ ಈಕಿ.
ನೋಡ್ ಹೋರಿ ಅಲ್ಲಿ ಹಂಡ್ರೆಗಳವ್ರು ನೀವು ನಾನು ಆಕೆ ನಿಜ ಚುಗುಲಿ ಅಕ್ಕಿ ಮಾಡಾಕತ್ತಾಳ, ಆ ಈಕಿ ಹೋಗಿ ಅಕ್ಕಿ ಕರಿತಾಳ, ಅಕ್ಕಿ ಬಂದ್ ಆಕಿನ ಚುಗುಲಿ ಈಕಿ ಮಾಡ್ತಾಳ. ಅಲ್ಲ ಇವ್ರ ಇದೇ ಮಾಡ್ಕೋತ ತಿರ್ಗಾಡೋದು, ನಾ ಬಂದಿರ್ ಹೊಲ್ದಾಗ ಹೋಗೋದು. ನೀ ನೋಡಿದ್ರ ಒಂದ್ ಯಾವಾದ್ರ ಕೆಲ್ಸಕ್ಕೆ ಹೋಗ್ತೀನಿ ಅಂತ ನೀ ಹೋತಿ, ಇವ ಹೋತಾನ ನಿನಗ RCB, ಇವ RCB ಅಂದ್ರ ಹುಚ್ಚ ಇವನಿಗೆ, ಅದು ಬರೇ ನೋಡ್ಕೋತ ಇವ ಕೂತಿರ್ತಾನ. ಅಲ್ಲಿ ಮ್ಯಾಚ್ ನಡ್ದವ ಇಲ್ಲಿ ಮ್ಯಾಚ್ ನಡ್ದವ ಅಂತ. RCB ಅಭಿಮಾನಿ ಅಲ್ಲಿ ಅವ ಬ್ಯಾಡ ಅನ್ನಲ್ಲ, ನಮ್ಮ ಕರ್ನಾಟಕ ಸ್ವಂತದು ಮಾಡ್ಲಿ ಬ್ಯಾಡ ಅನ್ನಲ್ಲ ನಾವು. ಆದ್ರ ಕೆಲಸ ನೋಡ್ಕೊಂಡು ನೋಡ್ಬೇಕು ಅದನ್ನು. ಇವ ನೋಡಿದ್ರ ಹಂಗ, ನೀ ನೋಡಿದ್ರ ಹಂಗ, ಅವ್ರು ನೋಡಿದ್ರ ಹಂಗ. ಇಲ್ಲಿ ನೀವು ಎರಡು ಮಕ್ಕಳು ಎರಡು ಸ್ವಸ್ತಾರ ಇದ್ದು ಹೊಲ್ದಾಗನ ಸಾಯ್ಬೇಕು.
ಈಗ ನಾ ಹೇಳಿ ನನಗೆ ಅವ್ ಹೇಳೋಣ ಏನಂದ, ಏನೋ RCB party ಮಾಡ್ತಾರ ಅವ್ರು ಹೋತಾರ. ನಾ ಏನ್ ಹೇಳೋಣ ಅಂತ ಏನ್ ಮಾಡ್ತಾನ ಮತ್ತೆ ಯಾಕೆ ಹೋಲ ಬಿಡು.
ಅವ ಅಣ್ಣಿಲ್ಲವ ಮನಿಗ್ ದೊಡ್ಡ ಮಗ ಇಲ್ಲ, ಹಿರಿಯ ಮಗ ಇಲ್ಲ, ಅವ ನಿಂತ್ ಮಾಡ್ಬೇಕು ಕೆಲ್ಸ.
ಮನಿ ಏನ್ ಮಾಡ್ತಿ?
ನಾ ಏನ ಸಣ್ಣ ಓದಿನಿ, ಆಡೋ ವಯಸ್ಸು ನಂದಿನ್ನ. ಹಾ ಹಾ,
ಯಪ್ಪ, ನಿನ್ನ ಮಾರಿ ಮ್ಯಾಗ ಬಳದಂತ ಗಡ್ಡ ಮೀಸಿ ಭೂಮಿ ಮ್ಯಾಗ ಬಳದ್ರ ದನ ಕರ ಇರ್ತೀನಿ ಹೆಸರು ಹೇಳ್ತಿದ್ದು ನೋಡ.
ನೀವೇನ್ 108 ಬುದ್ಧಿ ಮಾತು ಹೇಳಕ್ ಹೋಗ್ಬೇಡ್ರಿ ನನಗ.
ಏನ್ ಮಾತಾಡ್ತಿ, ಏನ್ ಸುದ್ದಿ? ಸಣ್ಣ ಆತನಿ ಸಣ್ಣ ಹೆಂಡ್ರಿ ಮಾಡ್ಕೊಂಡ್ರ ಸಣ್ಣವ್ರು.
ಹಾ, ಸಣ್ಣ ಸಣ್ಣವ್ರ ಅಂತಾರ, ದೊಡ್ಡ ದೊಡ್ಡವನೇ ಅಂತಾರ.
ಏನ್ ಮಾತಾಡ್ತೀರಪ್ಪ, ಅದು ಎಲ್ಲಾ ಬಿಡ್ರಿ ಹೋಲಿ. ನಾ ಮಾಡ್ತೀನಿ ಸಾಯತನ ಕೈಕಾಲ ಸವಿತಿರತನ ದುಡಿತೀನಿ.
ಹಾ,
ಹೆಂಡ್ರಿಗೆ ಹೋಗಿ ಬುದ್ಧಿ ಕಲ್ಸ್ರಿ. ಇಬ್ಬರಿಕಿಬ್ರು ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ತಾರ, ಆಜು ಬಾಜು ಹೊಲ್ದವ್ರು ನಿಂತು ನೋಡ್ತಾರ. ಏನ್ ಅನ್ನಲ್ಲ, ಹೋರಿ ಎದ್ದು ಮನಿಗೆ ಹೋರಿ, ನನಗೆ ಡಿಸ್ಟರ್ಬ್ ಮಾಡ್ಬಾರ್ದು ಹೋರಿ ನೀವು.
ಯಾವ ನನ್ನ ಹೆಂಡತಿಗೆ ಏನು ಹೇಳಕ್ ಹೋಗ್ಬೇಡ್ರಿ.
ಯಾಕಂದ್ರ
ಆಕಿ ಹೊಲ ಮನ್ಯಾಗ ಮಾಡಿದಾಕಲ್ಲ, ಅಣ್ಣನ ಹೆಂಡತಿ ವೈನಿ ಮಾಡಿದಾಕದಳ, ಆಕಿ ಹೇಳ್ರಿ.
ಹ್ಮ್ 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 ಅದ್ರ ಆಕಿಗಾರ ಕತೆ ಕಾರಿ ಕಲ್ತೆ ನೀರ್ ತಂದು.
ಆಕಿನ ಈ ಕಲಿತಾಳ ಮುಂದ.
ಯಾವ ನಾ ಹೇಳಿ, ಅವ ಸಣ್ಣವ, ಅವನ್ ಬುದ್ಧಿ ಕಮ್ಮ.
ಹ್ಮ್ ಹ್ಮ್
ನೀ ಒಂದು ಕೇರ್ಸೋದು ಒಂದು ಕೇಳ್ಸೋದು ಮಾಡಿದೆ ಅಂದ್ರ ಮನಿ ಒಡಕಾಗಿ ಹೋಗ್ತದ.
ಯಾರಿಗ ಏರ್ಸದಪ್ಪ, ಈಗ ಯಾರಿಗ ಇಳಸದ?
ಈಗ ಅವ ಹೇಳತ್ತ ಮಾಡ್ದವ್ರಲ್ಲ.
ಅವ್ ಹೇಳ ನಾ ಕೇಳಕ್ ಹುಚ್ಚಿದ್ದೀನಿ.
ಇಲ್ಲ
ನನಗ್ ನೀವ್ ಹೊಡೆದಿರ, ನಿಮಗ ನಾ ಹೊಡ್ದಿನ ಹೇಳ್ರಿ ನನಗ.
ನಾ ಹೇಳ್ದ ನನಗೆ ತಿಳಿದಂತದು.
ನೀ ನನಗ ಬುದ್ಧಿ ಹೇಳ ದೊಡ್ಡವ್ರಾಗಿಲ್ ನೀವು. ನಿಮಗ ಮಾಸಾರಿಲ್ಲ, ಜಾಸ್ತಿ ಮಾತಾಡ್ಬೇಡ್ರಿ. ಎದ್ದ ಅಲ್ಲಿ ಹೆಂಡ್ರಿಗೆ ಬುದ್ಧಿ ಕಲಿಸುವರಿ. ಇಲ್ಲಾಂದ್ರ ಕುಡಿಗಿಲ್ಲ ಒಬ್ಬೊಬ್ರಿಗೆ ಗೋಣೆ ಹಾರಿಸ್ತೀನಿ ನಾ. ನಡಿ ಅದ್ ನಡಿ ಅದ್ ನಡಿ ನಡಿ.
ಏನ್ರ ಮಾಡ, ನಾ ಅಂಕರ್ ಇವತ್ತು ಪಾರ್ಟಿ ಐತಿ, ಪಾರ್ಟಿ ಹೊಂಟಿನ.
ಪಾರ್ಟಿಗೆ ಹೋಗಿ ನಿನ್ನೆ RCB ಗೆದ್ದ ತಗೋ. ಈಗ RCB ಗೆದ್ದ ಐದಾಗೈತಿ. ಪಾರ್ಟಿ ಮಾಡಿ ಮನೆಗೆ ಬರ್ರಿ, ಆ ಕಡೆ ಕುಂದಿರ್ಬೇಡ್ರಿ. ಕೇಸ ಬಾಯಿಗೊಳೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಏನು ಕೂಡು ಕುಟುಂಬ ಇವ್ರದ್ದು. ಆ ಈ ಹಾಲಿನಂತ ಸಂಸಾರದಾಗ ನಾ ಹುಳಿ ಹಿಂಡಿ ಈ ಸಂಸಾರ ಹೆಂಗಾರ ಮಾಡಿ ಹೊಡಿಬೇಕ. ಅವಾಗ ನನ್ಗೆ ಸಮಾಧಾನ. ನನ್ನ ಕಣ್ಣು ಮುಂದೆ ಯಾರು ಚಂದಂಗಿರಬಾರ್ದು, ಯಾರು ನಕ್ಕೊಂತ ಖುಷಿ ಖುಷಿಯಾಗಿರ್ಬಾರ್ದು, ಯಾರು ಉದ್ಧಾರ ಆಗಬಾರ್ದು. ಆದ್ರ ನನ್ನ ಮನಸ್ಸಿಗೆ ಬೇಜಾರಾಕೈತಿ. ನನ್ನ ಮನಸ್ಸು ಖುಷಿಯಾಗಿರ್ಬೇಕು ಅಂದ್ರ ನನ್ನ ಕಣ್ಣು ಮುಂದೆ ಯಾರು ಖುಷಿಯಾಗಿರ್ಬಾರ್ದು. ಈ ಸಂಸಾರ ಹೆಂಗಾರ ಮಾಡಿ ಒಡ್ದ ಹೊಡಿತಿ, ಬಿಡೋ ಮಾತಾ ಇಲ್ಲ.
ಯವಿ ಯವಿ, ಹ ಇದು ನಿಂದೆ ಹಾಕ, ನಾ ತಂದಿ ಹುಲ್ಲ ನೀನ್ ಹಾಕಕ್ಕೆ ಹಾಕ್ದಿ. ನನ್ನ ಎಮ್ಮಿ ಹಾಕಕ್ ಏನಾಗಿತ್ತು ನಿನಗ?
ಹ್ಯಾಂಗ ಹಾಕದಿ ಅಂದ್ರ ಎರಡು ಕೈಲಿ ಹಾಕದೆ.
ಎರಡು ಕೈಲಿನೇ ನನ್ನ ಎಮ್ಮಿಗೆ ಹಾಕದಿತ್ತೀನಿ.
ಏ ಹುಚ್ಚಿ, ಇದಕ್ ಹಾಕಿ ಅದಕ್ ಹಾಕ್ಬೇಕಂದ್ರಾಗ ಯವಿ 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 ಏಟ್ ಬಂದೇ ಬಿಟ್ಟಿಯಲ್ಲ.
ಅಲ್ಲ, ಇದಕ್ ಹಾಕಿ ಅದಕ್ ಹಾಕಕ್ಕಿತ್ತ ಪೈಲ, ಅದಕ್ ಹಾಕಿ ಇದಕ್ ಹಾಕದಿತ್ತು.
ಅಯ್ಯೋ ಅಯ್ಯೋ, ಅದಕ್ ಹಾಕಕಿನ ಪೈಲ ಇದಕ್ ಹಾಕದು, ಇದಕ್ ಹಾಕಕಿನ ಪೈಲ ಅದಕ್ ಹಾಕದಲ್ಲ. ಯಾವದಕ್ಕಾರ ಹಾಕಿನ ಒಂದಕ್ಕ.
ಏನ್ ಒಂದ್ ಸಲ ಬಿಟ್ಟು ಎರಡ್ ಸಲ ಹಾಕದು? ಹ ಪೈಲ ನೋಡಿ ನೀವು ಹಾಕಿದಿ, ಮತ್ತೆ ಹೋಗ್ತಾನ ಅದಕ್ಕೆ ಹಾಕದಿ, ಅದಕ್ಕೆ ಯಾವಾಗ ಹಾಕಕ್ಕಿ?
ಯಾಕಂದ್ರ ಅದು ನನ್ನ ತವ್ರ ಮಿಂದ ಮನಿದಿಂದ ನಮ್ಮ ಅಣ್ಣ ಕೊಟ್ಟಿದ್ ಬಳ್ಳೊಳ್ಳಿ ಅದ, ಅದಕ್ಕಾಗಿ ಹಾಕಿನಿ.
ಅದು ಬಿ ಏನ ತವ್ರ ಮನೆ ಕೊಟ್ಟಿದ್ದೆ ಅದ, ಅದು ಬಿ ಬೆಳ್ಳುಳ್ಳಿ ಅದ, ಉಳ್ಳಾಗಡ್ಡಿ ಅಲ್ಲ.
ಉಳ್ಳಾಗಡ್ಡೆ ಅಲ್ಲ ಅಲ್ಲದು, ಅದು ಬದನಿಕಾಯಿ ಅದ.
ನಾ ತಂದಿ ಹುಲ್ ನನ್ ಪೈಲ ಎಮ್ಮಿ ಹಾಕದಿತ್ತು, ನಿನ್ನ ಅಕ್ಕಡಿಗೆ ಹೆಂಗ್ ಹಾಕದಿ?
ನಿಂದು ನಂದು ಅನ್ನೋದಿಲ್ಲ ಏನು ಇಲ್ಲ, ಎಲ್ಲ ಒಂದೇ.
ಅಯ್ಯ ನೀನೇ ಅತ್ತಿಯಲ್ಲ, ನಂದ್ ಗೊಳ್ಳೆ ಕೊಟ್ರ ಅಂತೇಳಿ ನಾಂದಿನೇನು?
ಹೌದು, ನನ್ನ ತವ್ರ ಮನಿಂದ ಕೊಟ್ಟಾರ ಅಂದಿನಿ. ಇದು ನನ್ನ ಹುಲ್ಲ, ಇದು ನನ್ನ ಮನಿ, ಇದು ನನ್ನ ಹೊಲ, ನಾ ಹಿಂಗ ಅಂದಿಲ್ಲ ನಿನ್ಗಪ್ಲೆ.
ತವ್ರ ಮನೆ ಕೊಟ್ರ ಅಂದ್ರ ಹೋಗ್ ಹೊಲಕ್ ಹೋಗಿ ಹುಲ್ ತಂದ್ ಹಾಕದ್ ಕಲಿ, ನಾ ತಂದಿದ್ ಯಾಕೆ ಹಾಕ್ತಿ?
ಅಲ್ಲಿ ದನದಂತ ಈಕಿನ ಕರಗಲ್ಗೆ ಬಾಯಾಗ ಮಣ್ಣು.
ಹತ್ ನೋಡಿ ಬೆಂಕಿ. ಏಯವ್ವ ಏಯವ್ವ, ಏನ್ ಗತಿ ಮಾಡ್ಲಿ ಯವ್ವ. ಬಾ ಖುಷಿ ನನಗ ಬಾಜು ಮನಿ ಜಗಳ ನೋಡೋದು. ಮಂದಿ ಜಗಳ ಅಂದ್ರ ನನಗ ಬೆಲ್ಲ ತಿಂದಂಗ. ಏನು ಭಾರಿ ಜಗಳ ಆತಾರ ಯವ್ವ, ಕುಸ್ತಿ ಹಿಡ್ದಂಗ ಜಗಳ. ನಾವ್ ಅಲ್ಲಿ ಯವ್ವ ಇಂಥವ್ರು ಎಲ್ಲಿ ನೋಡಿಲ್ಲ, ಎಂಥವ್ ತಂದ್ ಕಟ್ಟ್ಯಾಳ.
ಹಾ ಈಗ
ಬೀಳಿ ಆಕಿ, ಈಕಿ ಬೀಳಿ, ಈಕಿ ಆಕಿ ಬೀಳಿ ಬೀಳಿ. ನಾನ್ ನೋಡ್ಕೋತ ನಿಂತಿದ್ದ. ಯಾಕೆ ಹೋಗಿ ನನ್ಗ ಅಟುತನ ಊಟ ಹೋಗಲ್ಲ, ನೀರ್ ಹೋಗಲ್ಲ. ಏಯವ್ವ ಏಯವ್ವ ಲಲಿತಾ, ಒಂದ್ ವಿಷಯ ಗೊತ್ತದ ನಿನಗ?
ಯಾವ ಮಂದಿ ದಿಶಾ ತೊಂದ್ರೆ ಮಾಡಿ ನನ್ನ ನನಗ ಹರ್ದ ಹನ್ನೆರಡು.
ಏವ ಮಂದಿ ಯಾಕೆ ಹೇಳಿ ಯವ್ವ, ನಾ ನಿಂದೆ ಯವ್ವ, ನೀನ್ ಸಸ್ತಾರ ಏನ್ ಜಗಳ ಆಡ್ತಾರ ಗೊತ್ತಾರ ಅದಿಲ್ಲ. ಯವ್ವ ಜಿಂಜಿಗ್ ಜಿಂಜ್ ಹಿಡ್ದಾರ ಕುಸ್ತಿ ಪೈಲ್ವಾನ್ ಮಾಡ್ದ.
ಯಾಕೆ ಜಗಳ ಆಡ್ಲಕತ್ತಾರ ಅವ್ರು?
ನಾನೇನ್ ಕೂನ್ ಯವ್ವ, ಹೆತ್ತ ಸಸಿ ಮಾಡಿ ಈಕಿ ಹೊಡಿತಾಳ, ಈಕಿಗೆ ಆಕಿ ಹೊಡಿತಾಳ. ಆ ಹೊಡೆದಾಡುದು ಹ್ಯಾಂಗಾರ ಯಾಕಾರ ನನಗಾರ ನೋಡು ಭಾಳ ಚಂದ.
ಅಯ್ಯ ಮತ್ತ ಹಂಗೆ ಅಲ್ಲ ಅವ ಆಸು ಬಾಸು ಮನ್ಯಾಗ ಏನ್ ನಡ್ದಿರ್ತ ಅದು ನೋಡಕ್ಕೆ ನಿಂತಿರ್ತೀರಿ ನಿಮ್ಮಂತವ್ರು.
ಅಯ್ಯ ನೋಡಕ ಏವ ನನಗೊಂದ್ ಏಟ್ ಬಿದ್ರೆ ಸತ್ತು ಹೋಗ್ತೀನಿ ನಾ.
ಬಿಡ್ಸಾಕ ಎಲ್ಲ ಹಿರೋ ಮನುಷ್ಯ ಹೋಗಿ.
ಯಾಕೆ ಬಿಡ್ಸಲಿ ಯವ್ವ, ನೀನು ಸಸ್ತಾರ್ದು ಬಿಡ್ಸ್ ಹೋಗು.
ಅಯ್ಯ ನೀ ಯಾಕೆ ಬಿಡ್ತಿ? ನಾಳೆಗೆ ನಾನು ಮನ್ಯಾಗ ನಿನ್ನ ಮನ್ಯಾಗ ಇರ್ತದ.
ಅಯ್ಯೋ ಹೋಗಿ ಬಿಡ್ಸೋಗ್ ನೀ.
ಬಿಡ್ತೀನಿ ಸ್ವಸ್ತಾರ ಯಾರ ಸ್ವಸ್ತಾರ ಇರ್ತಾರ, ಎಲ್ಲರ ಮನೆ ಜಗಳ ಇರೋದೇ.
ಹಾ ಹಂಗ ಕುಸ್ತಿ ಹಿಡ್ದಾರ ಅಂಗಳಾಗ ಏವ ಬಿಡು ಯವ್ವ ಹೋಗು.
ಎರಡು ತಂದು ಹೋಗಿ ಬಂದ ನೋಡರಿಗೆ ದೊಡ್ಡ ಸರ್ಕಿಲಿ ಯಾರಿಗಾರ ಹಾಕಿದವ್ರು.
ಏವ್ವ ಈಗ ಜೀವ ಸಮಾಧಾನ ಆಯ್ತು ನೋಡಿ ಯವ್ವ. ನಂದು ಅತ್ತಿ ಸಸ್ತಾರ ಜಗಳ ಹತ್ತಿತ್ತು ನೋಡಿ. ಈಗ ಹತ್ತಿ ಹೋಗಿ ಜಿಪ್ರಿ ಹಿಡಿದು ಹಿಡ್ತಾಳ. ಅದಕ್ಕೆ ನನಗೆ ಖುಷಿ ಭಾಳ ಬರ್ತದ ನೋಡುವ, ಅದಕ್ಕೆ ನೋಡಿ ಬರ್ತೀನಿ ಹೋಗಿ.
ಶಿವಣ್ಣ ಶಿವಣ್ಣ ಶಿವಣ್ಣ
ಏನಾಯ್ತು ಪರ್ಸು?
ನಿಂತ್ರಣ್ಣ. ಎಲ್ಲಿಗೆ ಹೊಂಟಿದ್ದೇಣ ಇಟ್ಟು ಗಡಬಡ್ಡಂಗ ನೀ?
ಯಾತ್ ನಾವ್ ನೀರು ಉಣಸುತ್ತಮ್ಮ, ಈಗ ಹೋಗ್ಬೇಕು ಮನೆ ಕಡೆ ಹೊಂಟಿದ.
ಮನೆ ಕಡೆ ಹೊಂಟಿದ್ಯಣ್ಣ?
ಎಲ್ಲಿ ಹೋಗಿದ್ ನೀ ಹಿಂಗ್ ಬಂದಿ
ಏ ನಾ ಏನ್ ಬಿಡೋಣ, ನನ್ನ ಕೆಲಸ 108 ಇರ್ತಾವ. ಇದು ಅಣ್ಣ, ನಿಮ್ ತಮ್ಮ ಯಾಕೋ ಅವ್ರ ದೋಸ್ತರ ಜೋಡಿ ಭಾಳ ಕೂಡಿ ಇಂಥ ಅಭ್ಯಾಸ ಏನಿಲ್ಲ ಅಕ್ರೆ, ಏನೋ ದೂರಿಂದ ನೋಡ್ದಂಗ ಐತಣ್ಣ ನನಗ. ಒಂದ್ ಕಣ್ಣು ಇಟ್ಟಿರಣ, ಯಾಕಂದ್ರ ದಿನಮಾನ ಭಾಳ ಸುಮಾರವ.
ಅಂತ ಏನು ಮಾಡಂಗಿಲ್ಲ ಪರ್ಸು ಅವ.
ಅಲ್ಲ, ನಾ ದೂರಿಂದ ನೋಡ್ದಂಗ ಆಗ್ಯದ ಅಣ್ಣ, ಅಟ್ಟೆ ನಾ ಸನಿ ಹೋಗಿ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ನೋಡಿದ್ದ. ಅದೇ ನಿನ್ ಮುಂದೆ ಹೇಳ್ಬೇಕಂತ ಅನಸ್ತಣ. ಅದ್ರಾಗೆ ಅಣ್ಣ ನಿಮ್ ತಮ್ಮಗ್ ಬರೇ ಈ ಕ್ರಿಕೆಟ್ RCB ಅಂತ ಇಂತ ಹುಚ್ಚ ಭಾಳ ಅಣ್ಣ.
ಯಾಕತ್ ಹೇಳ ಪರ್ಸ್, ಕೇಳಿ ಕೇಳಿ ಪರ್ಸು ಹೆಂಗ್ ಹೋತಾನಂದ್ರ ಸಣ್ಣವನ, ನಾವು ಮುದ್ದಿಂದ ಬೆಳ್ಸೀವಿ, ಹಂಗೆ ಹೋಗ್ ಹೋತಾನ. ನಾ ಮಾಡ್ಕೋ ಅದಿಲ್ಲ ಹೊಲ ಕೆಲಸದೆಲ್ಲ ಮಾಡ್ಕೋತೀನಲ್ಲ.
ಶಿವಣ್ಣ, ನೀ ಮುದ್ದು ಮಾಡಿ ಬೆಳೆಸಿರ್ಬೇಕು ಖರೆ, ಆದ್ರೆ ಮುಂದೊಂದ್ ದಿನ ನಿನಗೆ ಹದ್ದಾಗಿ ಕುಕ್ಕೋದು ಅಲ್ಲ, ಮಾನ ಬರೋದು ಸಹಜನೇ. ಎಲ್ಲ ನಿಮ್ಮ ಮಟ್ಟಕ್ಕೆ ನೀವು ಒಂದ್ ಸ್ವಲ್ಪ ತಾಳೆ ಮಾಡ್ಕೊಂಡು ನೋಡ್ಕೊಂಡು ಬಾಳೆ ಮಾಡ್ಕೊಂಡು ಹೋದ್ರ ಭಾಳ ಚಂದ ಆತ. ಯಾಕಂದ್ರ ನಾವೆಲ್ಲ ನೋಡು ಆ ಕಡೆ ಕಡೆ ತಿರ್ಗಾಡ್ಕೋತ ಇರ್ತೀನಿ ನಾ, ಸ್ವಲ್ಪ ನೋಡ್ದಂಗ ಹಂಗಾಗಿ.
ನೋಡ್ ಪರ್ಸು, ಈಗ ಲಗ್ನ ಆಗಿ ಒಂದೇ ತಿಂಗಳಾಯ್ತು ನಮ್ಮಿಬ್ಬರದು. ಈಟಿಗೆ ಜಲ್ಲಿ ನಾವು ಬ್ಯಾರೆ ಲಕ್ ಬರಂಗಿಲ್ಲ.
ಶಿವಣ್ಣ, ನಿಮಗ್ ಬ್ಯಾರೆ ಆಗ್ಲಿ ಅಂತ ನಾ ಯಾಕೆ ಅಲ್ಲಕ್ ಹೋಗ್ಲಿ? ನಾ ಆ ವಿಷಯ ಹೇಳತ್ತಿಲ್ಲಣ್ಣ. ಯಾಕಂದ್ರ ಹಗಲು ರಾತ್ರಿ ಹೊಲ್ದಾಗ ಕೆಲಸ ಮಾಡವ್ ನೀನ ಒಬ್ಬ, ನಿಮ್ ತಮ್ಮ ಬರೀ ಹೊರಗಿಂದ ಹೊರಗ ತಿರ್ಗಾಡ್ಕೋತಿರ್ತಾನ. ಅದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡತ್ತ. ಏ ನಿಮ್ಮ ಮನೆ ಸುದ್ದಿ ನಮ್ಗೆ ಯಾಕೆ ಮಾರಾಯ, ಏನಾರ ಮಾಡ್ಕೊತ ಹೋಗ್ರಪ್ಪ. ಹಂಗ ಸ್ವಲ್ಪ ವಿಚಾರ ಮಾಡೋದು ಚಲೋ ಅಣ್ಣ ನಿಮ್ಮ ಮನೆ ವಿಷಯ.
ಮಾಡ್ತಾ ಪರ್ಸು ಹೇಳ್ತಾಯ್ತಾ, ಸಣ್ಣವನ ಏನ್ ತಾರದು ಬಂದ ಕೇಳ್ತೈತ್ಲ.
ಹಾ
ಅವ ಯಾವಾಗ ಯಾಕತ್ ಕೇಳು, ಸಾಲಿ ಕಲ್ಕೋತ ಬಿಜಾಪುರ ಬೆಂಗಳೂರಿಗೆ ಹೋಗ್ಯಾನ, ನಾ ಬಲ ಮಾಡ್ಕೋತ ಇದೀನಿ ನೋಡೋಣ. ಇವತ್ ಮನಿಗ್ ಬಂದಂದ್ರ ಹೊತ್ ಮನಿ ಕರ್ದ್ ಮಾತಾಡ್ತೀನಿ ಆಯ್ತು.
ತಪ್ಪೇನ್ ತಿಳ್ಕೊಬೇಡಣ, ನಿಮ್ಮ ಮನೆಗೆ ಬೆಂಕಿ ಹಚ್ಚಿದ್ರ ನನಗೇನ್ ಸಿಗೋದಣ್ಣ?
ಇಲ್ಲ
ಅಲ್ಲ, ಇರೋ ವಿಷಯ ಇದ್ದಿದ್ದಂಗೆ ಹೇಳಕತ್ತೀನಣ್ಣ, ತಪ್ಪು ತಿಳ್ಕೊಬೇಡಣ.
ಇಲ್ಲ ಇಲ್ಲ ಪರ್ಸು, ನಾ ಮಾತಾಡ್ತಾ.
ಇಲ್ಲಿ ಕಡ್ಡಿ ಕೊರ್ದಿನಿ, ಅಲ್ಲಿ ಬೆಂಕಿ ಹಚ್ತೀನಿ, ತಾನ ಮನೆ ಹೊತ್ತು ಉರಿತೈತಿ.
ಹಾ ದೋಸ್ತ ಬಂದೆ, ನೀ ಎಲ್ಲ ರೆಡಿ ಮಾಡ್ಕೋರಿ ಬಂದೆ ಸದ್ಯ. ಹಾ ಯಾಕೆ ಪರ್ಸೋನ ಏನಾಯ್ತು?
ಅಲ್ಲ ರಾಜು, ಎಲ್ಲಿಗೆ ಹೊಂಟಿ ಇಷ್ಟು ನೀ ಅದೇನೋ ಫೋನ್ಯಾಗ ಮಾತಾಡಕತ್ತಿ ಎಲ್ಲಿಗೆ?
ಪರ್ಸೋನ ನಿನ್ನೆ RCB match ಗೆದ್ದಿಲ್ಲ, ಪಾರ್ಟಿ ಮಾಡಕ್ ಹೊಂಟಿ ಇವತ್ತು.
ಏ ಪಾರ್ಟಿ ನನಗೆ ಬಿಟ್ಟು ಹೊಂಟ್ರಲ್ಲ.
ಏ ಬಾರೋ ದೋಸ್ತ, ನಿನ್ಗೆ ಹೆಚ್ಚಿಂದ ಐತಿ ಏನ, ಬಾ ನಡಿ ಹೋಗೋಣ ನಾನು.
ಏ ಮರ, ನಿಮ್ಮ ಅಣ್ಣ ಶಿವಣ್ಣ ಅದಾನಲ್ಲ, ಒಂಥರ ವಿಚಿತ್ರ ಮರ.
ಯಾಕೆ ಏನಾಯ್ತು?
ಏನ್ ನಿನ್ ಬಗ್ಗೆನೇ ಮಾತಾಡತ್ತಿದ್ದ ನನಗ. ಏ ನನ್ನ ತಮ್ಮ ಭಾಳ ಹುಚ್ಚುಚ್ಚರಂಗೆ ನಾನು RCB match ಅದು ಇದು ಅಂತ ಬರೀ ಅದು ಹುಚ್ಚ ಹಚ್ಕೊಂಡ್ ಕೂತಾನ. ಅವನು ಸ್ವಲ್ಪ ತಿದ್ದಿ ಬುದ್ಧಿ ನೀನೇ ಹೇಳತ್ ನನಗೆ ಹೇಳ್ತಾನ. ಅಂತಂದ್ರ ನಿನ್ ಜೊತೆ ನಾ ಬಂದ್ರ ನನಗೂ ಮರ ನಾ ಬರೋದಿಲ್ಲಪ್ಪ.
ಏ ನಮ್ಮ ಅಣ್ಣಂದೇ ಕೇಳ್ತೀನಿ ನಡಿ, ನಾ ನೋಡ್ತೀನಿ ಅವನಿಗೆ, ನಾ ಮಾತಾಡ್ತೀನಿ, ಬನ್ನಿ ಪಾರ್ಟಿ ಮಾಡೋಣ ಬಾ ನಡಿ.
ಹಂಗಿತ್ತಂದ್ರ ನಿಮ್ಮ ಅಣ್ಣನ ಮಾತು ನೀ ಕೇಳೋದಿಲ್ಲ ಅಣ್ಣ?
ಕೇಳಂಗಿಲ್ಲ.
ನನಗೆ ಅದ ಬೇಕಾಗಿತ್ತು. ಹಂಗಿತ್ತಂದ್ರ ರಾಜಣ್ಣ ನೀವು ಹೋಗಿ ಮುಂದೆ ಮುಂದೆ ನಾ ಹಿಂದಿಂದ ಬರ್ತೇನಂತ.
ಬಾ ನನ್ ಜೊತೆನ ಬಾ ಅಲ್ಲ, ಬರ್ತೀಯಲ್ಲ?
ಏ ಬೇಡ, ನೀವು ನಾ ಬರ್ತೀನಿ ಹೋಗೋಣ.
ಬಾ.
ಬಾ. ಒಟ್ನಾಗಿ ಅಣ್ಣ ತಮ್ಮರು ಬಾಂಧವ್ಯ ಒಳಗ ಬಿರುಕು ಬಿಡ್ಸಾಕ ಬೇಕು. ಅರ್ಧ ದಾರಿಗೆ ಬಂದಾರ.
ನಿನ್ನ ಕೊಂದ ಬಿಡ್ತೀರ ಇವತ್ತು.
ಏ ಯಾಕ್ರೇ ಬರ್ರಿ. ಹಾ ಏನ್ ಆಟ ಆಡ್ತೀರಿ ಇಬ್ರು ಅಂಗದ ನಿಂತು? ಏನ್ ಯಾಕ
ಅತ್ತಿ ಅವ್ರಕಿನೇ ಹೊಡೆದಲ್ರಿ ಇಲ್ಲಿ.
ಅಲ್ಲ, ನಿಮ್ ಮನೆಗೆ ಏನ್ ಸಂಸಾರ ಮಾಡಕ್ ಬಂದ್ರಿ ಏನಿಲ್ಲ ಬೀದ್ಯಾಗ ನಿಂತು ಜಗಳ ಆಡಕ್ ಬಂದಿರಿ ಇಲ್ಲಿ? ಹಾ ನಾನು ಹೋದ್ರ ಹೊಲ್ದಾಗ ಬರ್ದ ಆಡ್ತೀನಿ, ನೀವ್ ನೋಡಿದ್ರೆ ಮನ್ಯಾಗ ಚಕ್ಕಂದ ಹಚ್ಚಿರಿ ಇಬ್ರು.
ಬಿಡು ಅತ್ತಿ ಕೈನಿ. ಅವಲ್ಲಿ ಹುಲ್ಲು ಆಗಿದ್ರ ಇದ್ರ ಮುಂದಿನ ಹುಲ್ಲು ಒಯ್ದಾವ್ರ ಎಮ್ಮಿ ಮುಂದ್ ಒಗಿತಾಳ.
ಏ ಅತ್ತಿ ಬಿಡು, ಅಕ್ಕಿ ಬಿಡಲ್ಲ, ಬಿಡು ಹತ್ತೀನಿ, ಬಿಡು ಹತ್ತೀನಿ, ಅಕ್ಕಿ ಬಿಡಲ್ಲ.
ಅದಕ್ಕ ಆ ಕುರ್ಪೇರ ಎಲ್ಲಿಟ್ಟ ಇವನ ಏನ್ ನೋಡ್ಲಕತ್ತಾರ? ನಿಮ್ ಮನ್ಯಾಗ ಜಗಳ ಇಲ್ಲ?
ಇಂಥ ಜಗಳ ನಮ್ಮ ಮನೆಗೆ ಇಲ್ಲಿ.
ಏ ಎಲ್ಲರ ಮನ್ಯಾಗ ಇರ್ತದ, ಎಲ್ಲರ ಮನ್ಯಾಗ ಚುಮ್ನೆ ಬರ್ ಕಾಕಲ್ ಇರೋದೆ ಮಂದಿ ಜಗಳ ನೋಡಕ್ ಬರ್ತಾರೆ. ನಿಂದ ಇಲ್ಲಿ
ಯಾಕೆ ಯಾಕೆ ಜಗಳ ಆಡತ್ತೀರಕ್ಕ?
ಮನೆ ಇದ್ದಾರ ಜಗಳ ಬರೋದೆ.
ಬಂದ್ರು ನೋಡು, ನಂದಿಟ್ಟಿರ್ಲತೆ ದಾಸ್ಯಾಕೆ ಮನೆ ಎಲ್ಲ ತೂತಿರೋದ ಹೇಳ್ರಿ ಸಾಕ್ ಶಾನೆ ಇದ್ರಿ.
ಹಾ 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 ಅಂದ್ರೆ ನೀವು ಬೀದಾಗ ಜಗಳ ಆಡ್ರಿ, ಅವ್ರ ನೋಡ್ಲಾರ್ದ ಇರ್ತಾರ.
ಯಾಕ ನಮ್ ಮನೆ ಮುಂದ್ ನಾವ್ ಜಗಳ ಆಡ್ತೇವ, ಅವ್ರ ಯಾಕ ನೋಡ್ಲಿಕ್ ಬರ್ಬೇಕು?
ಹಾಗದ ಅವ್ರ.
ನೋಡ್ತಾವು.
ಹಾ ನೀ ಏನ್ ಜಗಳಕ್ ಬಂದೆ ಏನಿಲ್ಲಿ?
ನಾ ಯಾಕೆ ಜಗಳಕ್ ಬಂದೆ?
ನೋಡ್ಲಕ್ ಬಂದೆ, ನೋಡ್ಲಕ್ ನಿಂದ್ರು. ಹಾ ನಿಂದ್ರು ಅತ್ತೆ.
ಸೀರೆ ಅರ್ಬಿ ಹರಿದ್ ಕೊಳ್ಳೇನ್ ಕಣ್ ಕಟ್ವತೆ.
ಯಾಕ ಕಣ್ಣ ಕಟ್ಕೊಳ್ಳಿ ನಾ ರಸ
ಬಂದಾಳ ನೋಡ್ಲಕ್ಕ.
ಅಲ್ರ ಇದು ಏನ್
ಅತ್ತೆ ಬಿಡು ಆಕಿ.
ಬರ್ರಿ ನೀವು. ಏನದ ನಿಮ್ ಸುದ್ದಿ? ಈ ಮನಿ ಮಠ ಬಿಟ್ಟು ಜಗಳಕ್ ನಿಂತಿರ್ರಿ ನಮ್ಮನ್ ನೀವು. ಈ ನಮ್ಮನ್ ಬೀದ ಜಗಳ ನಮ್ಮ ಮಾನ ಮರ ತೆಗಿಬೇಕಾಗತ್ರಿ. ಗಾಡಿದಾರ ಏನು ಹೇಳಲ್ಲ ಕೇಳಲ್ಲ ನಾನ. ನಾನ್ ನೋಡಿದ್ರ ಚಂತನ್ ಚಂತನ ಡೊಗ್ತೀನಿ ಹೊಲ್ದಾಗ ಒಂದ್ಸಾರಿ ನೀರ್ ತಂದು ಕೊಡ್ರೆ ರೊಟ್ಟಿ ತೊಗೊಂಬರ ಅಂದ್ರ ಬಂದ್ ಇಬ್ರು ಕುಸ್ತಿಗ್ ಬಿದ್ದಿರಿ. ನಿಮ್ ತಲೆ ತಲೆ ಟಕ್ ಹೊಡೆದು ನಿಮ್ ತುರ್ಬಾ ಹೊಡೆದು ಕಳ್ಸ ನಿಮಗ ಹಗ್ಗದವ್ರಿ.
ಗುದ್ದಬೇಕು.
ಅವ್ರಿಗೆ ಹೊಂಟಾರ ನೋಡ್ ಭಾಡಗಳು. ಬರ್ರಲ್ಲ ನಿಮ್ ಹೆಂಡ್ರ ಬರೋದ ತೆಗೆದು ರೋಡಿಗೆ ಇಟ್ಟಾರ ಜಾಸ್ತಿನೇ. ನಿಮ್ಮ ಒಳಗಾಲ ಅಲ್ಲಿ ನೀವೇನ್ ಮಾಡಿ ನೋಡ್ತೀರ? ಸಾಕ ಬರ್ತೀನ ಮಂದಿ ನೋಡಿ ಹ್ಯಾಂಗ ನೋಡ್ತಾರ ನಿಂತಿಲ್ಲಿ.
ಏನಾಗ್ಯದ ಯವ್ವ, ಏನಾಗ್ಯದ?
ಏನಾಯ್ತು ಏನಾಯ್ತು?
ರೊಟ್ಟಿ ತಗೊಂಬರ್ರಿ, ನೀರ್ ತಗೊಂಬರ್ರಿ, ಹೊಲ್ದಾಗ ಡೊಗ್ತೀನಿ ಅವ ಬರ್ರಿ ಕಸ ತೆಗಕತ್ತಾರ ನನ್ ಜೋಡಿ ಅನಾನ.
ಹಾ
ಏನಾಕಿ ಹುಲ್ಲು ಹಾಕರ್ದು ಆತ, ಏನಾಕಿ ಕೆಲಸ ಮಾಡ್ಲಿಲ್ಲ ಆತ, ಇಬ್ರು ಕಾತು ಕೂದ್ರ ಕೂದ್ರ ಜಗಳಕತ್ತಾರ.
ಯಾವ ನೀನ್ ಆಗಲೇ ಹೇಳಿನಿ, ಹೊಲ್ದಾಗ ಕೆಲಸ ಮಾಡಕ್ ವೈನಿಗೆ ಒಯ್, ನಾನು ಹೆಂಡತಿಗೆ ಒಯ್ಬೇಡ.
ಯಾಕ ನಾ ಯಾಕ್ ಮಾಡ್ಲಿ, ನಿನ್ ಹೆಂಡತಿಗೆ ಹಚ್ಚು.
ನಾನು ಹೆಂಡತಿ ಮಾಡ್ಬೇಕು?
ನಾಕ್ಯಾಕ್ ಮಾಡ್ಬೇಕು
ನಾನು ಹೆಂಡತಿ ಮಾಡ್ಬೇಕು?
ಅಂದ್ರೆ ಇದು ಯಾರಿಗೆ ಆಸ್ತಿ? ಆ ನೋಡ್ರಿ ನಾಲ್ಕು ಮಂದಿ ಹೊರಗಾರಿ, ಇದ್ರ ಒಂದು ಕೌಡಿ ಬಿ ಆಸ್ತಿ ಕೊಡಲ್ಲ, ಹೊರ ಹೋಗ್ಕೊತ್
ಹಾ
ನಂದೇನ ಕೊಟ್ಬಿಡ್ರಿ ಸದ್ಯ ಹಾಕಿನ.
ನಿನಗ.
ಬಾಬೆ ಪುಣ್ಯ ದುಡ್ಕೋತೀನಿ ಹೋರಿ.
ಯಾವಾಗಲೂ ರಟ್ಟಿ ಸೌದ್ದು ಹೆರಣಾಗಿ ಹಗಲು ರಾತ್ರಿ ದುಡ್ದವನ ಅವ.
ಮತ್ತ ಅವ ಹೆಂಗತ್ತ ನೋಡು.
ಸಾಲಿ ಸಮುದ್ರ ಹೋದವ ಸಣ್ಣವ ಅಂತೇಳಿ ಅವ್ನಿಗೆ ಸಣ್ಣ ಮಾಡ್ಕೊತ ಬಂದೀವಿ. ನಾ ದುಡು ದುಡುದು ಮಣ್ಣಾಗಿ ಸತ್ತೀನಿ. ಈಗ ನಾವ್ ಹೊರಗ ಹಾಕಿರ ಏನ್ ಹೋಗ್ಬೇಕು?
ಇಲ್ಲಿ ನನ್ ಗಂಡನ್ ದುಡಿತಾರ, ನಾನು ದುಡಿತೀನಿ, ಇಬ್ರು ದುಡಿತೀವಿ, ಅವ್ರು ಏನು ಮಾಡುದಿಲ್ಲ. ಚೈನ್ ಟೈಮ್ ನಡಿ, ನಾವು ಬೆಂಗಳೂರಿಗೆ ಹೋಗೋಣ ನಡಿ ನಾವಾಗಿ.
ಅಯ್ಯ ಪಿಸಿ, ನಾನು ಹೆಣ್ಣು ದುಡ್ದಿಲ್ಲ ಅಂದ್ರೆ ಬೇ ಅಟ್ಗ ಚೆನ್ನ ಯಾಕೆ ಹೈರಾಣತ್ತೀವಿ ಯಪ್ಪ.
ಏಯ್ ನೀ ಅವ ಗಂಡ ಹೆಂಡತಿದ್ ಒಂದೇ ನಾಟಕ ಮಾಡಿ ಮಾತಾಡ್ಬೇಡ್ರಿ. ನಾಟಕನ ಹೇಳ್ದ ಡೊಗ್ತಿದ್ರ ಅಂದ್ರ ಇಬ್ರು ಇರ್ರಿ, ಅಲ್ಲಂದ್ರ ಹೊರಗಾರಿ. ಅವ ಯಾವಾಗ ದುಡ್ಕೋತ ಬಂದಾರ, ಆಗ ದುಡ್ಕೋತ ಬಂದಾರ ಇರ್ಲಿ.
ನೋಡಿ ವಿಚಾರ ಮಾಡು, ನಿಮ್ಮ ಅವ್ನ್ ವಿಚಾರ ಮಾಡು, ಹೆಂಗ್ ಮಾಡ್ತಾಳ ನೋಡು, ಅವ್ರಿಬ್ರಿಗೆ ಹೆಂಗ್ ಮಾಡ್ತಾಳ
ಹಂಗೆ ಇದನ್ನ
ಆಗಲಿವ, ಹೇಳ್ದಂಗ್ ಕೇಳ್ಕೊಂಡ್ ಬೀಳಕ್ ನನಗ ಆಗಂಗಿಲ್ಲ.
ನೋಡು, ವಿಚಾರ ಮಾಡು. ಹಾ ಹಾ
ನಂದೇನ ನಾನು ಕೊಟ್ಟು ಬಿಡ್ರಿ ಸದ್ಯ ಹಾಕಿನ.
ನನ್ನ ಮಾತು ಕೇಳಲ್ಲ ನೀ,
ಕೇಳಂಗಿಲ್ಲ, ಯಾರ್ದು ಕೇಳಂಗಿಲ್ಲ.
ಏನು ಏನ್ ಕೊಡಕ್
ನನ್ನ ಮಾತು ಕೇಳಲ್ಲ ನೀ, ನೀನ್ ದೊಡ್ಡ ಆಗಿದೆ
ಸಣ್ಣವನ ಬಿಡು ಹಿಂಗ
ಹೂವಾತಿ ನಮ್ಮ
ಏನ್ ಬಿಡಿಸ್ತ ನೀವ್ ಮಾಡುದು ಅದೆಲ್ಲ
ನೋಡು. ನಾ ಹೇಳ್ತಾ ನೋಡು, ಸುಮ್ಮನೆ ನೋಡು, ಜಗಳ ಸುಖ ಆಗಲ್ಲ ನೋಡು. ನಾ ದುಡ್ಕೋತ್ ಬಂದಿನಿ. ರಾತ್ರಿ ರಾಟಿ ಹೊರ ಊಟ ಬಟ್ಟಿ ಹೊರ ಹೋದ್ರ ನಾನು ಸಂತೋಷ ಆಗಲ್ಲ. ನಾವು ಹೊಲ ಮನೆ ಬಿಟ್ಟು ಗೊತ್ತಿಲ್ಲ. ಸಾಲಿ ಕಲ್ತ ಹೋದಿ ಸಣ್ಣ ಹೋದಿ ನೀನು ಅವ್ರು ಬಂದವ್ರ ಮೇಲ್ ಕಡೆ ಮಾತಾಡೋರು ಹೆಂಗ್
ಹೋಗ್ತಾರ ಈಗ ಸಾಲಿ ಕಲ್ತಾರ, ಮುಂದಕ್ಕೆ ಹೋಗಿ ಮಾಡ್ಕೊತಿರ್ತಾರ.
ಎಲ್ಲ ಮಾಡಿದ್ನಲ್ಲ. ಊಟ ನೀಟ ತಮ್ಮ ಸಣ್ಣ ಆತ, ಅದಕ್ಕೆ ನಿನಗ ಬಿಟ್ಟು ನಡೆದಿದಿ.
ಅತ್ತಿ
ಏನ್ ಮಾಡ್ಯಾನ ಏನ್ ಮಾಡ್ಯಾನ?
ಹಾ
ಏ ಕುಂತೇನು ಪೆನ್ ಹಿಡಿದು ಬರ್ಸೇನ ನಾವ? ನಾ ಕಲ್ತೀನಿ, ನಾ ಸ್ವಂತ ನಾ ಕಲ್ತೀನಿ.
ಏ ಮಾನಿಗೆ ನನ್ನ ಹಾಟಿಯ ನನಗ್ ರೊಕ್ಕ ಹಾಕಿ ಸಾಲಿ ಕಲ್ಸಾನೋ ಬಾಡ್ಯ ಅದು ಅವ್ರು ಇರು.
ರೊಕ್ಕ ಹಾಕೇನ ಹೊರಗೆ ದುಡ್ದು ಬಂದ ನಾನು, ನಮ್ ಸ್ವಂತ ಅಸ್ತ ದುಡ್ದನ ಹಾಕ್ಯಾನ.
ಹಾ ಇರ್ ದೊಡ್ಡವ್ರು ಬೇಕಲ್ಲ, ಬಿಸಿಲ ಬೇಕಾಗಿಲ್ಲಿ.
ಮಂದಿಗ್ ಮಾಡ್ಯಾನ ನಾನು.
ಹಾ ನೀನ ಅನ್ನ ತಿಂತಿ, ಹೊಟ್ಟೆಗೆ ಸಗಣಿ ತಿಂತಿ.
ಮಾಡ್ತಮ್ಮ? ದುಡ್ದಿದ್ದೆಲ್ಲ ನಿನಗೆ ಹಾಕಿನಿ. ಹಾ ಸಾಲ ಅಂದಿನಿ, ಸಮುದ್ರ ಅಂದಿನಿ. ಈಗ ಅವ್ರು ಬಂದವ್ರ ಮಾತು ಕೇಳಿ ಮಾತಾಡಿದ್ರ ಏನ್ ಹೋಗ್ಬೇಕು?
ಈ ಕಾಕಾಗ ಎದಕ್ಕೆ ನಡ್ಬಾರ್ ನಡ್ಬಾರ್ ಕೊಟ್ಟಿದೆ ನಿಮ್ಮ ಮನೆ ಜಗಳ.
ಮಾಲಿ ಸಣ್ಣ ಬಿದ್ದಾಕರ ದುಡ್ದು ದುಡ್ದು ಎಟ್ಟ ಸಾಲಿ ಕಲ್ತಾನ. ಈಗ ಏನ ಸಣ್ಣವನೇ ಐತೈತಿ, ಏನ ಹ್ಯಾಡ್ತಿ ಬಂದ್ರು ಮಗನ ಸಣ್ಣವನೇ ಐತೈತಿ. ಏನ್ ಹೇಳೋದು?
ಏನ್ ಹೇಳ್ದ ಕಾಕ ಗೊತ್ತಿಲ್ಲ, ಹಂಡಿಟ್ ರೋಮ್ ನಮ್ ದುಡ್ದಾನ, ಅವ್ರು ದುಡಿತಾರ.
ನಿನಗ ಸಾಲಿ ಕಲ್ತಾನ, ರೊಕ್ಕ ಹಾಕ್ಯಾನಿಲ್ಲವ.
ಸಂಗಪ್ಪಣ, ನಾ ದುಡ್ದಿದ್ದು ನಿಮ್ ಕಣ ಕಂಡದ ಎಲ್ಲಾ ದುಡ್ಡು ಅವನಿಗೆ ಹಾಕಿನಿ.
ಅದೇ ನಾನು ಅದೇ ತಿಳಿಸಿ ಹೇಳಕ
ಹಾ
ಈಗ ಅವನೇ ಬಂದವ್ರ ಮೇಲ್ ಕಡೆ ಮಾತಾಡಿದ್ರ ನಾವ್ ಏನ್ ಮಾಡ್ಬೇಕು ಹೇಳೋಣ?
ತಪ್ಪ ತಿಳ್ಕೊಬೇಕು. ಸಣ್ಣವ್ರಂಗ ಮಾಡಿದ್ರಿಲ್ಲ, ಇಲ್ಲ ಸಣ್ಣವ್ರೇ ಆಯ್ತಿರಿ.
ಓ ಹೋಗ್ರಿ, ನಿಮ್ ಮನೆ ಸಂಸಾರ ನೀವ್ ನೋಡ್ಕೋರಿ, ನಮ್ದೇನ್ ಹೇಳ್ತೀರಿ? ಹೋರಿ ನಿಮ್ ಮನೆ ನೋಡ್ಕೋರಿ. ಅಲ್ಲಿ
ಯಾಕೋ ಎಷ್ಟು ಮಾತಾಡಕತ್ತ, ಒಬ್ಬರ ಮಾತು ಕೇಳಲಾಗದಲ್ಲ ಯಾಕ?
ಹೇಳ್ಬೇಕಾಗ್ತದ.
ಕೊಡಲ್ಲ ಕಪ್ಪ ಕುಂದ್ರಿ ಅಂತ.
ಹೆಂಗ್ ಕೊಡಲ್ಲ ಆಸ್ತಿ ನೋಡ್ತೀನ.
ಏ ಅವಾಗ ಸರ್ದಾರ ಆಸ್ತಿ ಕೊಡ್ತೀನಿ ನನಗ, ಕಾನೂನು ಮೆಟ್ರ ಕೊಟ್ಟೆ ನೋಡಿ, ನನಗೆ ಚಂದ ಡೊಗದ್ರು ಕೊಡ್ತೇನೆ ಇಲ್ಲಿ.
ಊರಾಗ ದೊಡ್ಡ ದೊಡ್ಡ ನ್ಯಾಯ ಮಾಡಿ ಹೇಳವತ್ತ
ಹರತಾ ಇದ್ದೀನಿ, ಏನಾರ ನಾ ಕಂಪ್ಲೇಂಟ್ ಮಾಡ್ತಿ ಮಾಡು, ಕೇಸ್ ಮಾಡ್ತಿ ಮಾಡು, ನಿಂತು ಮಾತಾಡ್ತೀನಿ, ಹೋಗು.
ಏನ ನೋಡು, ಚಂದ ಆಸ್ತಿ ಕೊಡ್ತೀರಿ ಮತ್ ಕೇಸ್ ಕಂಪ್ಲೇಂಟ್ ಮಾಡ್ಲಿ ಹೇಳು.
ಏ ಹೋಗು, ಮಾಡ್ ಹೋಗು ಹೋಗು.
ನಾ ಇರತನ ಕಂಪ್ಲೇಂಟ್ ಮಾಡ್ತಿ,
ತಮ್ಮ
ಜಗಳ ಮನೆಯವರು ಇರ್ತಾರ, ನಾ ಹೇಳತ್ತೆ ಗಪ್ಪ ಕುಂದ್ರ.
ನಾ ಇರತನ ನೀ ಕಂಪ್ಲೇಂಟ್ ಇದು ಮಾಡ್ತಿ. ಹಿರಿಯ ಮನುಷ್ಯ ಇದ್ದ ಇಂತ 10 ನ್ಯಾಯ ಮಾಡ್ತಾನ ದೊಡ್ಡ ದೊಡ್ಡ, ನನ್ನ ಮಾತು ಯಾರು ಮೀರಿಲ್ಲ.
ಹಾ
ಮೀರ್ಲತ್ರಿ ಇಲ್ಲ ಹಿರಿಯರ್ದು ಮಾತಾ ಹೋದ್ಕೋ. ಹೇಳ್ತೇನ ಏನ್ ನಿಂದೆ ನೀ ಆಡ್ತಿ?
ಆಯ್ತು ಅವ್ರು ಕೇಳ್ತೀನಿ ಹೇಳ್ರಿ.
ಚಂದಾಗಿ ಮಾಡ್ಕೊಂತೇನ್ರಿ, ಎಲ್ಲಾರು ಚಂದಾಗಿರ್ರಿ.
ಹಾ
ಯಾರು ಹೇಳತ್ತದ? ಎಲ್ಲಾರು ಹೇಳತ್ತದ.
ಆಯ್ತಾಯ್ತು
ನೋಡ್ಕಾಕ ಪಾಪ ನಿನಗೂ ಬೈದ, ಏನ್ ಜಗಳ ನೋಡ್ತೀರಿ ಮಂದಿ ಮನೆ ಅಂತ ಹೇಳಿ.
ನಾನು ಗುಣ ಗೊತ್ತಿಲ್ಲ ಸಂಗಟ ನಿನಗೆ.
ಏನೋ ನಿಮ್ಮಂತರ ಬುದ್ಧಿ ಮಾತ ಆಯ್ತಿರಿ, ನೀವ್ ಹೇಳ್ದಂಗ ಕೇಳ್ತೀನಿ ಅಂದಾನ.
ಇಟ್ಟನ ಸಣ್ಣ ಬೈದಿರ್ತಾನ ಬಿಡ ಅಂತ ನಾವ್ ತಲೆ ಹಾಕೋರು.
ನಾನು ಅಂದಲ್ಲ, ಯಾಕಂದ್ರ ಈಗಿನ ಕೆಲವೊಂದು ಜನದಾಗ ಕೆಲವೊಂದ್ ಜಾಗ ಏನ್ ಮಾಡ್ತಾರ ಮಂದಿ, ಮಂದಿ ಮನೆ ಜಗಳ ಹತ್ತದ ನೋಡಿರ್ತಾರ, ಬಂದ್ ನಿಂತು ನೋಡೋದು ಹಿಂಗ್ ಮಾಡ್ತಾರ.
ಹಾ
ಅದಕ್ಕ ನಿನಗಂದ ನೋಡಪ್ಪ, ತುಂಬದ ಮನಿ ಒಡ್ಯಾಕ ನಿಂತಾನ, ಈಕಿನೂ ಹಂಗೆ ಅವನು ಹಂಗೆ ಅಂದ್ರ ಮನಿ ಸಂಸಾರ ನಡೀತದ.
ಹಾ ಒಮ್ಮ ಮನೆ ಹೊಡಿತಾರ, ಹೊಳ ಕೂಡಲ್ಲ, ಪಕ್ಕ ತಲೆ ಕಟ್ಕೋರು ಎಲ್ಲಾರು.
ಆಯ್ತು ಅವ್ರಿ ನಡಿ, ಚಂದಾಗಿರು. ನಿನ್ ಮಾತ್ ಕೇಳಿ ನಾ ಇಲ್ಲಿ ಬಂದೀನಿ,
ಚಂದಾಗಿರ್ತಿರಲ್ಲ
ಹಾ
ನಡಿ.
ಬಾಯ್ಲಿ ಹೇ ಕೈ ಹಚ್ಕೊಂಡ್ ಕುಂದ್ರಬೇಡ, ಚಂದಾಗಿರ್ತೈತೆ ಹೇಳ್ಬೇಡ ಬಾಯ್ಲೆ.
ಇನ್ನೊಂದ್ಸಲ ಆಕಿನ ಮಾತ್ ಕೇಳ್ದಾಗ ಹೊಯ್ಕೋತ ಕಳಿಸ್ತಾಳ ಆಕಿ.
ನೂರು ಚಂದ ಇರ್ತಾರೆ.
ಮತ್ತ ಬಾಯ್ ಹೇ ಕೂತ್ರ ನಮ್ಗೆ ಏನ್ ತಿಳಿತದ?
ಆಯ್ತಾಯ್ತು
ನೆಗಾಡ್ ಮಕ್ಳು ಹ್ಯಾಂಗ ಇರ್ಬೇಕು, ಒಂದೇ ತಾಯಿ ಹೊಟ್ಯಾಗ ಹುಟ್ಟದಾಗ ಚಂದ ಸಂಸಾರ ಮಾಡಿ ನೋಡ್ಬೇಕು.
ಇವತ್ತು ನೋಡ ಚಂತನ ಹೇಳ್ಕೊತ ಕುಂದ್ರ ಎಲ್ಲಾರ್ಗಿ.
ಆಯ್ತು ಹೋರಿ ಕಾಕ, ಹೋರಿ ಹೋರಿ.
ಆಯ್ತು
ಯಾವ ನೀನು ಏನು ಯಾರು ಮಾತಾಡ ಹೇಳಿ, ಇದಕ್ಕೆ ನಿತ್ಯ ನೋಡಕತ್ತಿದಲ್ಲ ಎಲ್ಲ ನೀ.
ಏನ್ ಹೇಳಿ ಆಗ ತಡ ತಡ ಮಾತಾಡ. ಏ ಯಾರ ಮನ್ಯಾಗ ಜಗಳಿಲ್ಲ ಏನು, ಯಾರ ಮನ್ಯಾಗ ದೋಷ ದಾಸ ತಲೆ ಇಲ್ಲ ಏನು
ಮತ್ತ ಹಂಗಂದಾಕ ಯಾಕೆ ರೀತಿ ಹೋಗ್ಬೇಕು ನಿಮ್ಮ ಮನಿಗೆ?
ಅವ್ರ ಅಣ್ಣ ನೀ ಹೋಗೇ ಬಿಟ್ಟಿ ಮನೆಗೆ ಇಲ್ಲೇ ನಿಂತಿಯಲ್ಲ,
ಹಾ
ಯಾವ ಅಣ್ಣ
ಇರುವಂತವ್ರಿಗೆ ಹೇಳು.
ನೋಡ್ಬೇಕಲ್ಲ ಯಪ್ಪ, ನಿಮ್ಮ ಏನತ್ತಾಳ
ಬ್ಯಾಡ ಬಿಡು, ಆಯ್ತು. ಎಲ್ಲ ಯಾರು ಬುದ್ಧಿ ಮಾತು ಹೇಳೋದ್ ಬೇಕಾ, ಎಲ್ಲ ನಂಗೆ ತಿಳಿತು.
ಆಯ್
ಹೋರಿ ನಿಮ್ ಮನಿಗ್ ಹೋರಿ, ಹೋಗ್ಯಾವ ಮೊಮ್ಮಗಳ ಕರ್ಕೊಂಡ್ ಹೋರಿ, ನನ್ ಗೊತ್ತ ತಿಳಿತಾಳ ಇವಾಗ.
ಹೋಗ್ತೀಯಪ್ಪ ನಮ್ಮ ಮನೆಗೆ. ನಿಮ್ಮ ಮನ್ಯಾಗ ಏನ್ ಉಳ್ಳಾಕ್ ಬಂದಿ ಏನು?
ಉಳ್ಳಕ್ಕೆ ಯಾರ ಮನೆಗೆ ಹೆಚ್ಚಾಗಿಲ್ಲ ನಾ ಹೋಗು.
ಹಾ ಮತ್ತ ಅವ ಮಗ ಖರ್ಚು ಅಂತಾರ ನೋಡು.
ಏ ನಿನ್ ಮಾತ್ ಕೇಳಿ ಬೀದಿ ಬಂದೆ ನಾನು, ಮಂದಿ ಕೈಲಿ ಬೇಸ್ಕೊಳದಾತ್ ನಾನು ಹಣೆ ಬರ. ನಡಿ, ಚಂದ ಇರು ಇನ್ ಮುಂದ.
ನೀನು ಬುಡ್ಡು ಮುಗುಲಿ ಅಂತಾಕಿದೆ.
ಏನ ವೈನಿ ತಪ್ಪಾಯ್ತ್ರಿ, ಇನ್ ಮುಂದೆ ಹಂಗ ಮಾಡಂಗಿಲ್ಲ.
ಆಯ್ತಾಯ್ತು.
ಹಾ ಏನು ಚಂದ ಕೂದಲು ಯಾಕಡೆ ಮಾಡ್ತಿ ಅನ್ಸುದ ನೇನ.
ಇದೆಲ್ಲ ವೇಷ ತೆಗಿ, ಇನ್ ಮುಂದೆ ಚಂದ ಹೊಲ್ದಾಗ ಕೆಲಸ ಮಾಡ ನಡಿ.
ಮಾತಿಗೇಡಿ ಹಳ ಮಾತಿಗೇಡಿ ಒಂದ್ಸಾರಿ ಕೆಲಸ ಮಾಡಲ್ಬಿಟ್ಟೆ ಜಗಳ ತಕೊಂಡ್ ನಿಂತಾಳ ಇಲ್ಲಿ.
ಯಾವ ಆಕಿನ ಮಾತ್ ಕೇಳಿ ಹಿಂಗ್ ಮಾಡಿದ್ದೆ ನಾ, ಎಲ್ಲ ಚಂದ ಮಾಡಿಸ್ತೀನಿ ಇನ್ ಮುಂದೆ ನಡಿ.
ಹೆಂಡ್ರ ಮಾತು ಯಾವಾಗೂ ಕೇಳಬಾರ್ದು, ಕೇಳ್ಬೇಕು, ಕೇಳೋದಕ್ಕ ಎಲ್ಲದಕ್ಕ ಅಲ್ಲ.
ನಾ ಹೇಳಿತ್ಲ,
ಬರ್ರಿ
ನಾ ಯಾವಾಗ ಹೇಳ್ತಿಲ್ಲ ನಾನು ಸಣ್ಣವನ ಅಂತೇಳಿ. ಅವ್ನ ಬುದ್ಧಿ ಕಮ್ಮದ,
ಯಪ್ಪ, ನೀನೇ ಐದಕ್ಕೆ ಇದಕ್ಕೆ ಇರ್ಬೇಕು. ಯಾವ ತಾಮ ಸಣ್ಣವನ, ಯಾವ ತಾಮ ಸಣ್ಣವನ, ಬದುಕ ಮತ್ತ ಸಗಣಿ ಇಡ್ತಿರ್ತಾನೆ ನೋಡು.
ಬುದ್ಧಿ ಕಮ್ಮದ, ಬುದ್ಧಿ ಕಮ್ಮದ ಅವನಿಗೆ, ಸಣ್ಣವನ ಇರ್ಲಿ.
ಇಲ್ಲ ಏನ ನಡಿ, ತಪ್ಪಾಯ್ತು.
ನೋಡ್ರಿ ಮನ್ಯಾಗ ಶಾಂತಿ ಇರ್ರಿ ಮುಂದ.